Hello guys, welcome to our YouTube channel. ಇವತ್ತು ಇವತ್ತಿನ ವ್ಲಾಗ್ ಏನಂತ ಅಂದರೆ, ನಮ್ಮ ಹಾಂ ನೀನು ಬರ್ತೀಯಾ? ಗಾಡಿ ಬೇರೆ ಓಡಿಸ್ಕೊಂಡು ಹೋಗ್ತೀನಿ. ಇವತ್ತಿನ ವ್ಲಾಗ್ ಏನಂತ ಅಂದರೆ,
ನಮ್ಮ ಮನೆ ಹತ್ರ ಇರೋ ಬಾಣಂತಮಾರಮ್ಮ ದೇವಸ್ಥಾನದ ಜಾತ್ರೆ ಸ್ಟಾರ್ಟ್ ಆಗ್ತಾ ಇದೆ. ಸೊ ಅದಕ್ಕೆ ಬೆಳಗ್ಗೆ ಬೇಗ ಎದ್ದು ರೆಡಿಯಾಗಿ ಕೆಲಸಕ್ಕೆ ಹೋಗೋಕ್ಕಿಂತ ಮುಂಚೆ ದೇವಸ್ಥಾನಕ್ಕೆ ಹೋಗ್ಬಿಟ್ಟು ಹೋಗೋಣ ಅಂತ ಹೋಗ್ತಾ ಇದ್ದೀನಿ. ಇವತ್ತು ಕುಡಿಯೋ ನೀರು ಬೇರೆ ಬಿಟ್ಟಿದ್ದಾರೆ, ಕಾವೇರಿ ನೀರು. ಸೊ ನೀರು ಹಿಡಿಯೋದ್ರಲ್ಲಿ ಎಲ್ಲ ಬ್ಯುಸಿಯಾಗಿದ್ದಾರೆ. ಇವತ್ತಿಂದ ಅಲಂಕಾರ ಸ್ಟಾರ್ಟ್ ಆಗಿರುತ್ತೆ ದೇವಸ್ಥಾನದಲ್ಲಿ. ಇದು ನಮ್ಮನೆ ಹತ್ರನೇ ಇರೋ ದೇವಸ್ಥಾನ ಆಗಿರೋದ್ರಿಂದ ಆವಾಗವಾಗ ದೇವಸ್ಥಾನಕ್ಕೆ ಹೋಗ್ತಾ ಇದ್ದೆ. ಬಟ್ ಇತ್ತೀಚೆಗೆ ದೇವಸ್ಥಾನಕ್ಕೆ ಹೋಗೋಕ್ಕೆ ಆಗ್ತಾ ಇರಲಿಲ್ಲ. ಬಟ್ ತುಂಬ ದಿನ ಆದಮೇಲೆ ಇವತ್ತು ಹೋಗ್ತಾ ಇದ್ದೀನಿ. ಒಂಥರ ಖುಷಿ ಫೀಲ್ ಆಗ್ತಾ ಇದೆ. ಅಂತೂ ದೇವಸ್ಥಾನ ಹತ್ರ ಬಂದಿದ್ದಾಯಿತು. ದೇವಸ್ಥಾನದ ಔಟ್ಲುಕ್ ಹೀಗಿದೆ, ಚೆನ್ನಾಗಿದೆ ಅಲ್ವಾ? ಇವಾಗ ಮಾರ್ನಿಂಗ್ ಆಗಿರೋದ್ರಿಂದ ಇವಾಗ ಡೆಕೋರೇಷನ್ ಸ್ಟಾರ್ಟ್ ಆಗ್ತಾಯಿದೆ. ಸೊ ಮಾಡ್ತಾ ಇದ್ದಾರೆ. ಇವಾಗ ಒಳಗೆ ಹೋಗಬೇಕು. ಮೊದಲು ಮೆಟ್ಲಿಗೆ ನಮಸ್ಕಾರ ಮಾಡ್ಕೊಂಡು ಒಳಗೆ ಹೋಗೋಣ. ದೇವ್ರ ದರ್ಶನ ಅಂತೂ ಚೆನ್ನಾಗಾಯಿತು. ಹಾಗೆ ಮಂಗಳಾರತಿ ತಗೊಂಡು ತೀರ್ಥ ತಗೊಂಡು ಹಾಗೆ ಆಚೆ ಬಂದೆ. ಇಲ್ಲಿ ದೇವ್ರ ಪೂಜೆಗಂತ ಎಲ್ಲ ರೆಡಿ ಮಾಡ್ಕೊತಾ ಇದ್ದಾರೆ. ಹಾಗೆ ಇಲ್ಲಿ ಆಚೆ ಆಂಜನೇಯ ಸ್ವಾಮಿ ದೇವಸ್ಥಾನ ಇದೆ, ಅಲ್ಲಿ ಹೋಗ್ಬಿಟ್ಟು ಹೋಗೋಣ ಅಂದ್ಕೊಂಡು ಬಂದೆ. ಹಾಗೆ ಇಲ್ಲಿರೋ ದೇವ್ರಿಗೂ ಕೂಡ ಒಂದು ನಮಸ್ಕಾರ ಮಾಡಿಕೊಂಡು ಇಲ್ಲಿ ಆಚೆ ನೋಡಿದ್ರೆ ಎಲ್ಲ ಡೆಕೋರೇಟ್ ಮಾಡ್ತಾ ಇದ್ದಾರೆ. ಆಂಜನೇಯ ಡೆಕೋರೇಟ್ ಮಾಡ್ತಿರೋದ್ರಿಂದ ಆಂಜನೇಯ ಸ್ವಾಮಿ ಟೆಂಪಲ್ ಓಪನ್ ಮಾಡಿಲ್ಲ. ಸೊ ಹೆಂಗೆ ಡೆಕೋರೇಟ್ ಮಾಡ್ತಿದ್ದಾರೆ ನೋಡಿಕೊಂಡು ಇನ್ನೇನು ಕೆಲ್ಸಕ್ಕೆ ಟೈಮ್ ಆಗುತ್ತೆ ಅಂದ್ಬಿಟ್ಟು ಹೊರಟೆ. ಇವಾಗಿನ್ನೂ ಅಲಂಕಾರ ಸ್ಟಾರ್ಟ್ ಆಗಿದೆ. ಸಂಜೆ ನೋಡೋಕ್ಕೆ ದೇವ್ರನ್ನ ಇನ್ನೂ ಚೆನ್ನಾಗಿ ಕಾಣುತ್ತೆ. ಬೆಳಗ್ಗೆ ಕೊಂಡ ಇದೆ, ಆ ವಿಡಿಯೋ ಕೂಡ ಕ್ಯಾಪ್ಚರ್ ಮಾಡಿ ಆ್ಯಡ್ ಮಾಡ್ತೀನಿ. ಫೈನಲಿ ದೇವಸ್ಥಾನಕ್ಕೆ ಹೋಗಿ ಬಂದಿದ್ದಂತೂ ಆಯಿತು. ಈ ಬಿಸಿಲಲ್ಲಿ ಯಾರಪ್ಪ ಕೆಲ್ಸಕ್ಕೆ ಹೋಗ್ತಾರೆ ಅಂತ ಅನಿಸುತ್ತೆ, ಬಟ್ ಏನು ಮಾಡೋಕ್ಕಾಗಲ್ಲ, ಹೋಗಲೇಬೇಕು.
ಇವಾಗ ಮಾರ್ನಿಂಗ್ ಫೋರ್ ತರ್ಟಿ ಆಗಿದೆ. ನಾನು ಅಮ್ಮ ದೇವಸ್ಥಾನಕ್ಕೆ ಹೋಗ್ಬಿಟ್ಟು ಬರೋಣ ಅಂತ ಹೋಗ್ತಾ ಇದ್ದೀವಿ. ನಾವು ಯಾಕೆ ಇಷ್ಟು ಬೇಗ ಹೋಗ್ತಾ ಇದ್ದೀವಿ ಅಂತ ಅಂದರೆ, ಇವಾಗ ಹೋದರೆ ಆರಾಮಾಗಿ ದೇವಸ್ಥಾನ ಒಳಗೋಗಿ ದೇವ್ರನ್ನ ನೋಡಿಕೊಂಡು ಬೇಡಿಕೊಂಡು ಆಚೆ ಬರ್ಬೋದು. ಆದರೆ ಕೊಂಡ ಆದಮೇಲೆ ದೇವಸ್ಥಾನದೊಳಗೆ ಹೋಗೋದಿದೆಯಲ್ಲ, ಅದಂತೂ not easy. Full ಜನ ಇರ್ತಾರೆ, ಅಷ್ಟು ರಶ್ ಇರುತ್ತೆ. ಅದ್ರ ಮಧ್ಯೆ ತಳ್ಳಾಡ್ಕೊಂಡೆಲ್ಲ ಹೋಗಿ ದೇವಸ್ಥಾನಕ್ಕೆ ಹೋಗ್ಬಿಟ್ಟು ಬರೋಕ್ಕಾಗಲ್ಲ. ಕೊಂಡ ರೆಡಿ ಆಗ್ತಾ ಇದೆ. ಇನ್ನು ಒನ್ ಆರ್ ಟೂ ಅವರ್ಸಲ್ಲಿ ದೇವ್ರ ಉತ್ಸವ ಸ್ಟಾರ್ಟ್ ಆಗುತ್ತೆ. ಸೊ ಇವತ್ತಿನ ವಿಡಿಯೋ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ನೆಕ್ಸ್ಟ್ ಇದರ ಕಂಟಿನ್ಯೂಷನ್ ವಿಡಿಯೋ ಅಂದರೆ ಜಾತ್ರೆ ವೈಬ್ಸ್ ಹೇಗಿರುತ್ತೆ ಅನ್ನೋದನ್ನ ನೆಕ್ಸ್ಟ್ ವಿಡಿಯೋದಲ್ಲಿ ಅಪ್ಲೋಡ್ ಮಾಡ್ತೀವಿ. ಅಲ್ಲಿವರೆಗೂ ವೆಯ್ಟ್ ಮಾಡ್ತಾ ಇರಿ.